ಎಲ್ಲರಿಗೂ ನಮಸ್ಕಾರ. Welcome back to C K Gowda channel. ಇವತ್ತಿನ ರೆಸಿಪಿ ಏನಂದರೆ, ನೋಡ್ತಾ ಇದ್ದೀರಾ ನೀವು, ಕೆ ಎಫ್ ಸಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ನೋಡೋಣ ಬನ್ನಿ ಈಗ ಮಾಡೋದು ಹೇಗೆ ಅಂತ. ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆ ಇಟ್ಕೊಳ್ಳೋದಕ್ಕೆ ಸೋಯಾ ಸಾಸ್ ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ಪೆಪ್ಪರ್ ಹಾಕ್ಕೊಳ್ಳಿ, ಪೆಪ್ಪರ್ ಪುಡಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ ಸ್ವಲ್ಪ. ಆನಂತರ ಈ ಮಸಾಲ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆಯೂ ಸಿಗುತ್ತೆ ಇದು, ಹಳ್ಳಿಗಳಲ್ಲೆಲ್ಲ. ಮ್ಯಾಗಿ ಮಸಾಲ ಹತ್ತು ರೂಪಾಯಿ ಮ್ಯಾಗಿ ತಂದರೆ ಸಾಕು, ಒಂದು ಪ್ಯಾಕೆಟ್ ಹಾಕಿದ್ರೆ ಸಾಕು. ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಆನಂತರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದ ನಂತರ ಚಿಕನ್ ಯಾವ ಥರ ಇರುತ್ತೆ ಆ ಥರ ನೀವು ಹಾಕ್ಕೊಳ್ಳಿ. ನಾನು ಈ ಥರ ಚಿಕನ್ ಸಿಟಿಗಳಲ್ಲೆಲ್ಲ ಯಾವ ಥರ ಬೇಕು ಆ ಥರ ಕಟ್ ಮಾಡಿಸ್ಕೊಬರ್ತಾರೆ, ನಮ್ಮ ಹಳ್ಳಿಗಳೆಲ್ಲ ಆ ಥರ ಆಗೋದಿಲ್ಲ. ಆನಂತರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದು ಐದು ನಿಮಿಷ ಮ್ಯಾರಿನೇಟ್ ಮಾಡಿ ಇಟ್ಕೊಳ್ಳಿ. ಆನಂತರ ಈ ಕಡೆ ಒಂದು ಬೌಲ್ ತೊಗೊಂಡು, ಬೌಲಾದರೂ ಆಯಿತು, ನಾನಿಲ್ಲಿ ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆ ತೊಗೊಂಡದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಒಂದು ಕಪ್ಪು, ಅದರಲ್ಲಿ ಕಾ ಅರ್ಧ ಕಪ್ಪು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಕಾರ್ನ್ಫ್ಲೋರ್ ಹಾಕಿದ ನಂತರ ಖಾರ ಪುಡಿ ಹಾಕ್ಕೊಳ್ಳಿ ಸ್ವಲ್ಪ. ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ಟೇಸ್ಟ್ ಚೆನ್ನಾಗಿರುತ್ತೆ, ಹಾಕ್ಕೋಬೋದು ನೀವು. ನಿಜವಾಗ್ಲೂ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇ ಪೌಡರ್ ಬರುತ್ತೆ, ಅದಿದ್ದರೆ ಹಾಕ್ಕೋಬೋದು, ಇಲ್ಲ ಅಂದರೆ ನಾನು ಪೇಸ್ಟೇ ಹಾಕ್ಕೊಂಡಿದ್ದೀನಿ. ಆನಂತರ ಎಲ್ಲದನ್ನೂ ಮಿಕ್ಸ್ ಮಾಡ್ಕೊಳ್ಳಿ ಸ್ಪೂನಲ್ಲಿ. ಮಿಕ್ಸ್ ಮಾಡ್ಕೊಂಡು ಮ್ಯಾರಿನೇಟ್ ಮಾಡಿಟ್ಟಿದ್ವಲ್ಲ, ಅದಾದಮೇಲೆ ಈ ಕಡೆ ಪೀಸಸ್ ತಗೊಂಡು ನೀಟಾಗಿ ಅದನ್ನು ಅದಕ್ಕೆ ಹಿಟ್ಟೆಲ್ಲ ನೀಟಾಗಿ ಇದಾಗಬೇಕು, ಆ ಥರ ಇದು ಮಾಡ್ಕೊಳ್ಳಿ. ನಾನಲ್ಲಿ ಟೈಮ್ ಸಾಲಲ್ಲ ಅಂತ ಎಲ್ಲದನ್ನೂ ಮಾಡಿ ಮಾಡಿ ಅಲ್ಲೇ ಇಡ್ತಾಯಿದ್ದೀನಿ. ಈಗ ನೋಡಿ, ಸ್ವಲ್ಪ ವಾಟ್ರ್ ತಗೊಂಡು ಒಂದು ಕಪ್ಪಲ್ಲಿ ಪೀಸಸ್ನ ಆ ಕಡೆ ಎಲ್ಲ ಹಿಟ್ಟಲ್ಲಿ ಇದು ಮಾಡಿದ್ವಲ್ಲ, ಅದನ್ನು ವಾಟ್ರೊಳಗೆ ಹಾಕ್ಬಿಟ್ಟು ಮತ್ತೆ ಹಿಟ್ಟಲ್ಲಿ ಇನ್ನೊಂದು ಸಲ ಇನ್ನೊಂದು ಕೋಟ್ ಬರೋ ಥರ ಮತ್ತೆ ಹಿಟ್ಟಲ್ಲಿ ಇದು ಮಾಡ್ಕೋಬೇಕು. ಇನ್ನೊಂದು ಸಲ ವಾಟ್ರಲ್ಲಿ ಹಾಕ್ಕೊಂಡು ಇನ್ನೊಂದು ಸಲನೂ ಆ ಥರ ಇದು ಮಾಡ್ಕೋಬೋದು. ಚೆನ್ನಾಗಿ ಲೇಯರ್ ಬರುತ್ತೆ ಮೇಲೆ ಕರ್ಮ್ ಕರ್ಮ್ ಅಂತ. ಇವಾಗ ಬೇಯ್ತಾಯಿದೆ ನೋಡಿ, ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು. ಅಷ್ಟೇ ಕಲರ್ ಬರಬೇಕು ಅಂದರೆ ಆಗಲ್ಲ. ನಿಜವಾಗ್ಲೂ ನಾವು ಮನೆಯಲ್ಲೇ ರುಚಿಕರವಾಗಿ ಟೇಸ್ಟಿಯಾಗಿ ಮಾಡ್ಕೊ ತಿನ್ನಬೇಕು ಅಂದರೆ ರುಚಿಕರವಾಗಿ ಆರೋಗ್ಯವಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.